ಎರಡನೇ ಯೋಹಾನನ ಬರೆದ ಪತ್ರಿಕೆ ನಾವು ತಗೊಳ್ಳೋಣ. ಅಲ್ಲಿ 13 ವಾಕ್ಯ ಇದೆ. ಎಷ್ಟಿದೆ? ಬರೀ 13 ವಾಕ್ಯ ಇದೆ. ಈ 13 ವಾಕ್ಯದಲ್ಲಿ ಎರಡು ಭಾಗವಾಗಿ ನೋಡಿಕೊಂಡ್ರೆ, ಮೊದಲನೇ ಭಾಗವು ಏನು ಹೇಳುತ್ತೆ ಅಂತ ಹೇಳಿದ್ರೆ, 1ರಿಂದ 6 ವಾಕ್ಯದವರೆಗೆ, 1ರಿಂದ 6 ವಾಕ್ಯದವರೆಗೆ ನೋಡಿದ್ರೆ ದೇವರ ಆಜ್ಞೆಗಳನ್ನ ಅನುಸರಿಸಿ ಅದರಂತೆ ನಡೀಬೋದು. ಅಲ್ಲೇಲೂಯ. 1ರಿಂದ 6 ವಾಕ್ಯದವರೆಗೆ ಕ್ರಿಸ್ತನ ವಾಕ್ಯವನ್ನು ಅನುಸರಿಸಿ ನಡೆಯುವ ವಿಧಾನಗಳು, ನಡ್ಕೊಳ್ಳುವ ರೀತಿ ಅಥವಾ ಅದನ್ನು ಅನುಸರಿಸಿ ನಡೆಯುವಂಥ ಜೀವನ. ಎರಡನೇದು 7ರಿಂದ 13ನೇ ವಾಕ್ಯವರೆಗೆ ಓದುವಾಗ ಅಲ್ಲಿ ಸುಳ್ಳು ಬೋಧನೆಯನ್ನು ಬಿಟ್ಟು ನಾವು ಹೇಗೆ ಪ್ರತ್ಯೇಕಿಸಲ್ಪಟ್ಟವಾಗಿ ದೂರ ಇರಬೇಕು ಎಂಬುದನ್ನು ಕೊಡ್ತೀವಿ. ಒಂದು, ದೇವರ ಉಪದೇಶ ಎಂಬ ವಾಕ್ಯಗಳನ್ನು ಆಧಾರ ಮಾಡಿಕೊಂಡು ಜೀವನ ಮಾಡುವುದು ಹೇಗೆ. ಎರಡನೇದು, ನಮ್ಮ ಸುತ್ತಲಿರುವಂತಹ ಸುಳ್ಳು ಬೋಧನೆಗಳನ್ನು ಬಿಟ್ಟು ನಾವು ದೂರ, ಅದಕ್ಕೆ ಒಳಪಡದಂತೆ, ಅದಕ್ಕೆ ಸೇರದಂತೆ ನಾವು ಜೀವನ ಮಾಡುವುದು ಹೇಗೆ ಎಂಬುದು ಎರಡನೇ ವಿಷಯ. ಈ ಎರಡು ವಿಷಯದಲ್ಲಿ ಈ ಪುಸ್ತಕ ಬರೆಯಲ್ಪಟ್ಟಿದೆ. ಇದಕ್ಕೆ ನಾವು ಆಧಾರವಾಗಿ ನೋಡಬೇಕಂದ್ರೆ ಅಪೊಸ್ತಲನಾಗಿರುವ ಪೌಲನು ಒಂದು ವಾಕ್ಯದಲ್ಲಿ ಈ ಪ್ರಕಾರ ಹೇಳಿದರೆ, ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ರೆ ಇದಕ್ಕೆ ತುಂಬಾ ಅನುಕೂಲವಾಗಿರುತ್ತೆ. 1 ಕೊರಿಂಥ ಬರೆದ ಪತ್ರಿಕೆ 10ನೇ ಅಧ್ಯಾಯ 12ನೇ ವಾಕ್ಯ.
ಆದ ಕಾರಣ ನಿಂತಿದ್ದೇನೆಂದು ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರಲಿ.
Praise the Lord. ಯಾಕೆ ಹಿಂಗೆ ಬರೆಯಲ್ಪಟ್ಟಿದೆ ಅಂದ್ರೆ ನೋಡಿ, ವಿಶ್ವಾಸಿಗಳಾಗಿ ದೇವರ ಮಕ್ಕಳಾಗಿ ದೇವರ ಸಭೆಗೆ ಒಳಪಟ್ಟಿರುವವರು, ಈಗ ನಾವು ದೇವರ ಮಕ್ಕಳಾಗಿ ನಿಂತ್ಕೊಂಡಿದ್ವಿ, ನಾವು ದೇವರ ಮಕ್ಕಳಾಗ್ಬಿಟ್ಟಿದ್ವಿ, ನಾವು ದೇವರ ಮಕ್ಕಳಾಗಿದ್ದೀವಿ, ಇನ್ನೇನು ನಮಗೇನು ಭಯ ಇಲ್ಲ, ನಾವು ಹಂಗೆ ಇರ್ತೀವಿ, ಹಿಂಗೆ ಇರ್ತೀವಿ, ಹಂಗಾಗುತ್ತೆ ಹಿಂಗಾಗುತ್ತೆ, ಇಲ್ಲ ನನಗೆ ಏನು ಮಾಡೋಣ, ಅದೆಲ್ಲ ಒಳ್ಳೇದೇ. ಆದರೆ ನಾವೇನು ಮಾಡಬೇಕು? ಮತ್ತೊಂದು ಸಾರಿ ಓದಿ.
ಆದ ಕಾರಣ ನಿಂತಿದ್ದೇನೆಂದು
ಆದ ಕಾರಣ ನಿಂತಿದ್ದೇನೆ ಎಂದು ನೆನೆಸುವವನು.
ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರಲಿ.
ಇದು ಯಾವಾಗ ಹೇಳಲ್ಪಟ್ಟಿದೆ ಅಂದ್ರೆ ಗಮನಿಸಿ ನೋಡಿ, ಮೊದಲನೇ ವಾಕ್ಯದ ನೋಡಿದ್ರೆ ಮೋಶೆ ಕಾಲ ಮೊದಲಿರುವಂತ ಸಭೆ ಹೆಂಗಿತ್ತು, ಮೋಶೆ ಕಾಲದಿಂದ ಯೇಸು ಸ್ವಾಮಿ ಕಾಲವರೆಗೆ ಜನರು ಹೇಗಿದ್ದರು? ಅವ್ರು ಯಾರು ಬಹು ಜನರು ದೇವರಿಗೆ ಮೆಚ್ಚುಗೆಯಾಗಿರ್ಲಿಲ್ಲ. ಕಾರಣ ಯಾಕಂದ್ರೆ ಅವರು ದೇವರ ಆಜ್ಞೆಗಳ ಅನುಸರಿಸಿ ನಡೆದಿಲ್ಲ. ಅಲ್ಲೇಲೂಯ, ಅಲ್ಲೇಲೂಯ.
ಇಲ್ಲಿ ನಾವು ನೋಡ್ತೀವಿ, ಅವರೆಲ್ಲರೂ ಏನ್ ಮಾಡಿದ್ರು ಅಂದ್ರೆ, ಮೋಶೆ ನ್ಯಾಯ ಪ್ರಮಾಣವನ್ನು ಅನುಸರಿಸಿ ನಡೆಯದೇ ಹೋದರು ಅಥವಾ ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರು. ಆದ ಕಾರಣ ಈಗ ನಮಗೆ ವಿಶ್ವಾಸದಲ್ಲಿ ಬಂದಿದ್ದೀವಿ, ನಾವು ದೇವರ ಮಕ್ಕಳಾಗ್ಬಿಟ್ಟಿದ್ದೀವಿ, ಅಭಿಷೇಕ ಹೊಂದಿದ್ದೀವಿ, ಈಗ ದೇವರು ನಮಗಿದ್ದಾರೆ ಎಂಬುದಾಗಿ ನಾವು ಧೈರ್ಯವಾಗಿ ಮುಂದೆ ನಡಿಬೇಕಾದ ಜನ. ಅದೇ ಸಮಯದಲ್ಲಿ ನಾವು ನಿಂತಿರುವ ಜನ. ಆ ವಾಕ್ಯ ಹೇಳ್ತದೆ, ಹೀಗಿರುವುದರಿಂದ ನಿಂತಿದ್ದೇನೆ ಎಂದು ನೆನೆಸುವವರು, ಹೇಳ್ಬವರು ಕೂಡ ಇಲ್ಲ.
ಆದ ನಿಂತಿದ್ದೇನೆಂದು ನೆನೆಸುವವನು
ಮನಸ್ಸಲ್ಲಿ ನಾನು ಕರೆಕ್ಟಾಗಿ ನಿಂತಿದ್ದೀನಿ, ನಾನು ದೇವರ ಮಗಳಾಗಿದೆ ಅಂತ ಹೇಳಿಕೊಳ್ಳುವವರು ಏನ್ ಮಾಡ್ಬೇಕಂತೆ?
ಬೀಳದಂತೆ ಎಚ್ಚರಿಕೆಯಾಗಿರು.
ಬೀಳದಂತೆ ಎಚ್ಚರಿಕೆ ಆಗಿರ್ಬೇಕು. ಪ್ರೈಸಲು ಯಾರು ನಮ್ಮನ್ನು ಬೀಳಿಸ್ತಾರೆ?
Hallelujah.
ನಾವು ಕರೆಕ್ಟಾಗಿರುವ ವಿಶ್ವಾಸ ನಮ್ಮನ್ನು ಯಾರು ಬೀಳಿಸ್ತಾರೆ? ಇದಕ್ಕೆ ನೀವು ಉತ್ತರ ಸಿಗ್ಬೇಕಂದ್ರೆ ಈ ಯೋಹಾನನ ಪತ್ರಿಕೆ ಬರಬೇಕು. ಯಾಕಂದ್ರೆ ಮೊದಲ 6 ವಾಕ್ಯದಲ್ಲಿ ದೇವರ ವಾಕ್ಯದಲ್ಲಿ ಹೆಂಗೆ ನಡಿಬೇಕೆಂಬ ವಿಷಯ ಬರ್ತದೆ. 7ನೇ ವಾಕ್ಯದಿಂದ 13ನೇ ವಾಕ್ಯದಲ್ಲಿ ನೋಡಿದ್ರೆ ಅಲ್ಲಿರುವಂತ ಸುಳ್ಳು ಬೋಧನೆ ತುಂಬಾ ಎದ್ದು ಆರಿಸಿಕೊಳ್ಳಪಟ್ಟರು ದೇವರ ಮಕ್ಕಳನ್ನು ನಿಂತ್ಕೊಳ್ಳೋದು ಬೀಳ್ಸಕ್ಕೆ ನೋಡ್ತಾ ಇದ್ದಾರೆ. ಅದಕ್ಕೆ ಇದು ಬಂದಿರೋದು ನೋಡಿ. ಅಪೊಸ್ತಲನಾಗಿರೋ ಪೌಲನು ಸಭೆಗೆ ಬರಬೇಕಾದ್ರೆ ಎಂಥ ಪ್ರಕರಣ ಬಂದ ನೋಡ್ರಿ. ಈಗ ನಾವು 1ರಿಂದ 6 ವಾಕ್ಯದವರೆಗೆ ಒಂದೊಂದಾಗಿ ಓದಿ.
ಸಭೆಯ ಹಿರಿಯರು ದೇವರಾದುಕೊಂಡವರಾದ ಅಮ್ಮನವರಿಗೂ ಆಕೆಯ ಮಕ್ಕಳಿಗೂ ಬರೆಯುವುದೇನೆಂದರೆ, ನಮ್ಮಲ್ಲಿ ನೆಲೆಗೊಂಡಿರುವಂತಹ ಮತ್ತು ಸದಾಕಾಲವೂ
ಇರಿ ಇರಿ, ಯಾರಾಗಿ ಬರೆಯೋದು?
ಸಭೆಯ ಹಿರಿಯವನು ದೇವರಾದುಕೊಂಡವರಾದ ಅಮ್ಮನವರಿಗೂ ಆಕೆಯ ಮಕ್ಕಳಿಗೂ ಬರೆಯುವುದೇನೆಂದರೆ,
ನಮ್ಮಲ್ಲಿ ನೆಲೆಗೊಂಡಿರುವ, ಎಂದೆಂದಿಗೂ ನಮ್ಮೊಂದಿಗಿರುವ ಸತ್ಯದ ನಿಮಿತ್ತವು, ಅರ್ಥ ಮಾಡ್ಕೊಳ್ಳಿ, ನಾನು ಮಾತ್ರವಲ್ಲ, ಸತ್ಯವನ್ನು ಅರಿತಿರುವ ಎಲ್ಲರೂ, ಪ್ರತ್ಯೇಕವಾಗಿ ಸತ್ಯವನ್ನ ಪ್ರೀತಿಸುವವಳಾಗಿರುವಂತ, ದೇವರು ಆದುಕೊಂಡಿರುವವಳಾಗಿರುವಂತ ಅಮ್ಮನಿಗೂ. ನೋಡಿ, ಅರ್ಥ ಮಾಡ್ಕೋಬೇಕು. ಇಲ್ಲಿ ನಾವು ಗಮನಿಸಬೇಕು, ಕ್ರಿಸ್ತನಲ್ಲಿ, ಕ್ರಿಸ್ತನ ಅಂದ್ರೆ ನಮ್ಮ, ಅಂದ್ರೆ ಸಭೆಯೊಂದಿಗೆ, ನಮ್ಮೊಂದಿಗೆ ಉಪದೇಶಗಳಲ್ಲಿ ಸತ್ಯದಲ್ಲಿ ನಡೆಯುವುದಕ್ಕೂ ಅದನ್ನು ಅರಿತುಕೊಳ್ಳುವುದಕ್ಕೂ ನಮ್ಮೊಂದಿಗೆ ನೆಲೆಯಾಗಿರುವವರು.
Amen. Hallelujah.
ಎರಡನೇದು ಏನಂತಂದ್ರೆ, ದೇವರಿಂದ ಆದುಕೊಳ್ಳಪಟ್ಟವಳವಾಗಿರುವಂತ ಅಮ್ಮಳಿಗೂ ಅವಳ ಜೊತೆಲಿರುವಂತ ಮಕ್ಕಳಿಗೂ ಮತ್ತು ಸಭೆ ಹಿರಿಯವನಾಗಿರುವ ನಾನು ಇವರಿಗೆಲ್ಲ ಬರೆಯುವುದು. ಇಲ್ಲಿ ಯಾರಿದ್ದಾರೆ?
Hallelujah.
ತಾಯಿ ಮಕ್ಕಳು, ಕುಟುಂಬ. ಸೆಕೆಂಡ್, ಇಡೀ ಸಭೆ.
Amen.
ಈಗ ದೇವರ ಮಕ್ಕಳಂತ ಹೇಳೋರು, ದೇವರ ಮಕ್ಕಳು, ದೇವರ ಕುಟುಂಬ ಅಂದ್ರೆ ಹೇಗೆ ಗೊತ್ತಮ್ಮ? ಇಲ್ಲಿ ಬೈಬಲ್ ಹೇಳ್ತದೆ, ನಮ್ಮೊಂದಿಗೆ ನೆಲೆಗೊಂಡು ಎಂದೆಂದಿಗೂ ನಮ್ಮೊಂದಿಗೆ ಇರುವವರಾಗಿದ್ದು ಸತ್ಯದ ನಿಮಿತ್ತವಾಗಿ. ಅವ್ರು ಯಾವ ನಿಮಿತ್ತ ಇರಬೇಕು?
ಸತ್ಯದ ನಿಮಿತ್ತ.
ಆಗ ಒಂದು ವಿಶ್ವಾಸಿ ದೇವರ ಸಭೆಯಲ್ಲಿ ಹೆಂಗ್ ನಡಿಬೇಕು? ನಾನು ಯಾವ ನಿಮಿತ್ತವಾಗಿ ಅಲ್ಲ ಕಣ್ರಿ, ದೇವರ ವಾಕ್ಯದ ಸತ್ಯ ನಿಮಿತ್ತವಾಗಿ.
Amen. Hallelujah.
ಅದಕ್ಕೆ ಇನ್ನೂ ಒಂದು ಮಾತು ಹೇಳಿದೆ, ದೇವರ ನಿಮಿತ್ತವಾಗಿ, ದೇವರ ವಾಕ್ಯ ನಿಮಿತ್ತವಾಗಿ. ಇದು ಎಲ್ಲೆಲ್ಲಿರ್ಬೇಕು? ಈಗ ನೋಡಿ, ಇದು ಒಂದು ವಿಷಯ ಕರೆಕ್ಟ್ ಬಂದ್ರೆ ಎಲ್ಲ ಕರೆಕ್ಟ್ ಆಗ್ತದೆ ನೋಡಿ. ಈಗ ಅವ್ರ ಕಂಡ್ರೆ ಇವ್ರ ಕಾವಲ, ಇವ್ರ ಕಂಡ್ರೆ ಅವ್ರ ಕಾವಲ ಅಂದ್ಕೊಳ್ಳಿ. ಅವ್ರ ಪ್ರಾರ್ಥನೆಗೆ ಮಾತ್ರ ಏನ್ ಮಾಡಬಾರ್ದು? ದೂರ ಇರಬಾರ್ದು. ಯಾಕಂದ್ರೆ ಅಲ್ಲಿ ನಾವು ಬರೋದು ಅವ್ರ ನಿಮಿತ್ತ ಅಲ್ಲ, ದೇವರ ವಾಕ್ಯ ನಿಮಿತ್ತ,
Amen. Hallelujah.
ದೇವರ ಪ್ರಾರ್ಥನೆ ನಿಮಿತ್ತ.
Amen.
ಇದು ಒಂದು ಕರೆಕ್ಟ್ ಆಗ್ಬಿಟ್ರೆ ಇದನ್ನು ಕೆಡಿಸೋದು ಯಾರಮ್ಮ? ಉದಾಹರಣೆ ಹೇಳ್ತೀನಿ. ಈಗ ಸಭೆಗಳಲ್ಲಿ ಕೆಡಿಸೋದು ಹೆಂಗ್ ಸ್ಟಾರ್ಟ್ ಆಗ್ತದೆ ಗೊತ್ತಾ? ಅವ್ರು ನಮ್ಮ ಮನೆಗೆ ಬಂದ್ರೆ ನಾನು ಅವ್ರ ಮನೆಗೆ ಹೋಗ್ತೀನಿ, ಅವ್ರು ನಮ್ಮ ಹತ್ರ ಚೆನ್ನಾಗಿದ್ರೆ ನಾವು ಅವ್ರ ಹತ್ರ ಚೆನ್ನಾಗಿರ್ತೀವಿ. ಇದು ವಿಶ್ವಾಸ ಅಲ್ಲ.
Hallelujah.
ಇಂಥವ್ರು ಯಾರು ದೇವರಾಜ ಬರೋದು ಕಷ್ಟ, ಈಸಿ ಅಲ್ಲ. ಯಾಕೆ ಗೊತ್ತಾ? ನಾವು ಹೋಗುವಾಗಲೇ ಯಾರ ನಿಮಿತ್ತ ಹೋಗ್ತೀವಿ? ದೇವರ ನಿಮಿತ್ತವಾಗಿ.
Amen. Hallelujah.
ಅಲ್ಲಿ ನಾವು ಬರೋದು, ಅಲ್ಲಿ ಪಾಸ್ಟರ್ ಇದ್ದಾರೆ, ಅವ್ರು ಪ್ರಸಂಗ ಮಾಡ್ತಾರೆ, ಅವ್ರು Prayer ಮಾಡ್ತಾರೆ. ನಾವು ಪ್ರಸಂಗ ಕೇಳಕ್ಕೆ Prayer ಮಾಡ್ಕೊಂಡು ಹೋಗ್ತೀವಿ ಹೊರತು ಅಲ್ಲಿರುವ ವ್ಯಕ್ತಿ ನೋಡಿ ನಾವು ಹೋಗಲ್ಲ. ಈ ಮನೋಭಾವನೆ ಬರಬೇಕು.
Hallelujah.
ಇದುವೇ ಸತ್ಯದ ನಿಮಿತ್ತವಾಗಿ. ಸೆಕೆಂಡ್, ಈಗ ನಾವು ಕಾಣಿಕೆ ಕೊಡೋದು ಇಲ್ಲ ಸೇವೆ ಮಾಡೋದು, ಸೇವೆ ಸಮಯ ಯಾರ ನಿಮಿತ್ತವಾಗಿ ಮಾಡ್ತೀವಿ? ದೇವರ ವಾಕ್ಯದ ಮೇಲೆ ಸತ್ಯದ ನಿಮಿತ್ತವಾಗಿ ಮಾಡ್ತೀವಿ ಹೊರತು ಆಗ ಅವರು ಕೊಡ್ತಾರೆ, ಇವ್ರು ಕೊಡ್ತಾರೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ಈ ವಿಷಯನ ಬರಬಾರ್ದು. ನಾನು ಯಾರಿಗಾಗಿ ಮಾಡ್ತೀನಿ? ಸತ್ಯದ ನಿಮಿತ್ತವಾಗಿ ಮಾಡ್ತೀನಿ, ದೇವರ ವಾಕ್ಯ ನಿಮಿತ್ತವಾಗಿ ಮಾಡ್ತೀನಿ. ಹೀಗೆ ಮಾಡುವುದೇ ನಾವು ದೇವರಿಗೆ ಮಾಡುವ ಕರೆಕ್ಟ್ ಜೀವನ.
Hallelujah.
ಇದು ಬಂದರೆ ಯಾರ ಬಗ್ಗೆ ಚಿಂತೆ ಬರಲ್ಲ, ಯಾರು ಮಾಡ್ತಾರ ಇಲ್ವಾ ಅಂತ ಬರಲ್ಲ, ಯಾರು ಕೊಟ್ಟರು ಕೊಡೋದು, ಯಾರು ಕೊಟ್ಟರು ಕೊಡದೆ ಹೋದ್ರು ನನಗೆ ಆಸೆ ಇದೆಪ್ಪ, ನಾನು ಇದು ಕೊಡ್ಬೇಕಂತ ಆಸೆ ಕೊಡ್ತೀನಿ. ಅಲ್ಲೇಲೂಯಾ, Alleluia.
Hallelujah.
Bible ಹೇಳ್ತದೆ, ನಾವು ಸತ್ಯದ ನಿಮಿತ್ತವಾಗಿ ದೇವರ ನಿಮಿತ್ತವಾಗಿ ನಡೆಯುವಂಥ ಜನರೇ ಹೊರತು ಮನುಷ್ಯರ ನಿಮಿತ್ತವಾಗಿ ಇರಬಾರ್ದು.
Hallelujah.
ಸರಿ, ಇನ್ನು ಮುಂದೆ ಹೋದಾದ್ರೆ ಮೂರನೇ ವಾಕ್ಯ ಓದೀಗ.
ತಂದೆಯಾದ ದೇವರಿಂದಲೂ ಆ ತಂದೆಯ ಮಗನಾದ ಯೇಸು ಕ್ರಿಸ್ತನಿಂದಲೂ ಕೃಪೆಯು
ಆದರೆ ಈಗ ಇರುವವರಿಗೆ ತಂದೆಯಾಗಿರುವ ದೇವರಿಂದಲೂ ಕುಮಾರನಾಗಿರುವ ಕರ್ತನಾಗಿರುವ ಯೇಸು ಕ್ರಿಸ್ತನಿಂದಲೂ ಕೃಪೆಯು ಕರುಣೆಯು ಸಮಾಧಾನವು ಸತ್ಯದೊಂದಿಗೆ ಪ್ರೀತಿಯ ಒಂದಿಗೆ
ಕರುಣೆಯು ಶಾಂತಿಯು ಸತ್ಯಪೂರ್ವಕವಾಗಿ
ನಿಮ್ಮೆಲ್ಲ ಜೊತೆಗಿರಲಿ.
Amen.
ನೋಡಿ, ಏನೇನು ಇರ್ಬೇಕಲ್ಲಿ? ದೇವರ ಕರುಣೆ ಇರ್ತದೆ, ಕೃಪೆ ಇರ್ತದೆ, ಸಮಾಧಾನ ಇರ್ತದೆ, ಸತ್ಯವಿರ್ತದೆ, ದೇವರ ಪ್ರೀತಿ ಇರ್ತದೆ. ಅದು ಮಾತ್ರವಲ್ಲ, ಅವರೇನ್ ಮಾಡ್ತಾರೆ? ಸತ್ಯದೊಂದಿಗೆ ಪ್ರೀತಿಯೊಂದಿಗೆ ಎಲ್ಲರೊಂದಿಗೆ ಇರ್ತಾರಂತೆ. ಅವ್ರು ಎಲ್ಲರೂ ಬಿಟ್ಟು ದೂರ ಹೋಗ.
Amen.
ಹಾಗಾದ್ರೆ ಇವತ್ತಿದು ಯಾಕೆ ದೇವ ಜನರ ಹತ್ರ ಇಲ್ಲ? ಎಲ್ಲ ಜೊತೆ ಇರಬೇಕು, ನಾವೆಲ್ಲರೂ ಒಟ್ಟಾಗಿರ್ಬೇಕು, ನಾವೆಲ್ಲರೂ ಹಿಂಗೆ ಇರಬೇಕು ಎಂಬ ಭಾವನೆ ಇವತ್ತಿಲ್ಲ. ಅದು ಬಂದರೆ ನಾವು ದೇವ್ರ ಮುಂದೆ ಕರೆಕ್ಟಾಗಿ ರೂಟ್ ನಡೀತಾ ಇದ್ವಿ, ಕರೆಕ್ಟಾಗಿರೋ ಮಾರ್ಗದಲ್ಲಿದ್ವಿ ಎಂಬುದರ್ಥ.
Hallelujah. Amen.
ಮೊದಲನೇ 6 ವಾಕ್ಯದವರೆಗೆ ಹೆಂಗಿದೆ ಅಂದರೆ, ದೇವ ಜನರು 6 ವಾಕ್ಯದವರೆಗೆ ದೇವರ ಆಜ್ಞೆಗಳನ್ನು ಕೈಕೊಂಡು ಅದನ್ನ ಅನುಸರಿಸಿ ನಡೆಯುವಂಥವರಾಗಿರುವಂಥ ಅನುಭವ ಅಂತೆ.
Amen.
4ನೇ ವಾಕ್ಯ ಓದಿ.
ನಿನ್ನ ಮಕ್ಕಳಲ್ಲಿ
ನಿನ್ನ ಮಕ್ಕಳಲ್ಲಿ
ನಿನ್ನ ಮಕ್ಕಳಲ್ಲಿ
ಕೆಲವರು
ಕೆಲವರು ತಂದೆಯಿಂದ ನಮಗುಂಟಾದ ಆಜ್ಞಾನುಸಾರ ಸತ್ಯವಂತರಾಗಿ ನಡೆಯುವುದನ್ನು ಕಂಡು ಬಹಳ ಸಂತೋಷವುಳ್ಳವನಾಗು.
Praise the Lord. ನೋಡಿ, ತಂದೆಯಾಗಿರುವ ದೇವರಿಂದ ನಾವು ಹೊಂದಿರುವ ಆಜ್ಞೆಗಳಂತೆಯೇ
ಸತ್ಯವಂತರಾಗಿ
ಸತ್ಯವಂತರಾಗಿ ನಿಮ್ಮ ಮಕ್ಕಳಲ್ಲಿ ಕೆಲವರು ಏನ್ ಮಾಡ್ತಾರೆ? ಅದನ್ನು ಅನುಸರಿಸಿ ನಡೀತಾರೆ. ಅದನ್ನು ನೋಡಿದ್ರೆ ನಮಗೆ ತುಂಬಾ ಸಂತೋಷ ಆಗುತ್ತೆ.
ಸಂತೋಷ.
ಆಗ ವಿಶ್ವಾಸಿಗಳು ಸತ್ಯವನ್ನು ಅನುಸರಿಸಿ ನೋಡಿದ್ರೆ ಸಂತೋಷ ಬರ್ಬೇಕಂತ.
Amen. Hallelujah.
ಈಗ ಅರ್ಥ ಮಾಡ್ಕೊಳ್ಳಿ, ಕರೆಕ್ಟ್ ಟೈಮಿಗೆ Prayer ಒಬ್ಬರು ಹೋಗ್ತಾರಂದ್ರೆ ಅವ್ರು ನೋಡಿ ಸಂತೋಷ ಬರ್ಬೇಕು, ಹೊಟ್ಟೆಗೆ ಬರ್ಬೇಕು. ನಾವು ಕೆಲವು ವಿಷಯ ಇದೆಯಲ್ಲ, ಸಭೆಯಲ್ಲಿ ದೇವರ ಮಕ್ಕಳು ಅನುಸರಿಸಿ ನಡೀತಾರೆ, ಯಾರಾದ್ರೂ ಮಾಡ್ತಾರೆ ಸಂತೋಷ ಬರ್ಬೇಕು.
Amen.
ಆ ಮನೋಭಾವನೆ ಬಂದ್ರೆ ಅವ್ರು ಸತ್ಯದಲ್ಲಿ ನಡೀತಾರೆ ಅಂತ ಅರ್ಥ.
Amen.
ಆ ಭಾವನೆ ಬರುತ್ತಾ? ದೇವರ ಮಕ್ಕಳಾಗಿ ನೀವು ಹೇಗಿರುತ್ತಾ ಮುಂದೆ ಹೋಗಿ ನೋಡಿ ಸಂತೋಷ ಪಡ್ರಿ, ಅವರನ್ನ ಘನಪಡಿಸ್ರಿ, ಅದರಲ್ಲಿ ಸಂತೋಷ ಪಡ್ರಿ.
Amen. Amen.
ಆ ಸಂತೋಷ ಪಡುವುದೇ ದೇವರು ನಿಮಗೆ ಕೊಡುವ ಸೌಭಾಗ್ಯ. ಆ ನಿಮಿತ್ತವಾಗಿ ನಿಮ್ಮಲ್ಲಿ ಸಮಾಧಾನ ಬರ್ತದೆ, ನಿಮ್ಮಲ್ಲಿ ದೇವರ ಆಶೀರ್ವಾದ ಬರ್ತದೆ, ನೀವು ದೇವರಿಗೆ ಮೆಚ್ಚುಗೆ ಆಗ್ತೀರಿ.
Amen.
ಅವರಿಗಿಂತ ಮೇಲಾಗಿ ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ.
Amen. Hallelujah.
ಹೊಟ್ಟೆಗಿಚ್ಚು ಪಟ್ರೆ ಏನ್ ಮಾಡಿ ಗೊತ್ತಾ? ಹಾಳಾಗೋದವರೇ. 5ನೇ ವಾಕ್ಯ.
ಅಮ್ಮನವರೇ, ನಾನು ಹೊಸ ಆಜ್ಞೆಯನ್ನು ನಿಮಗೆ ಬರೆಯದೆ ಮೊದಲಿಂದಲೂ ನಮಗೆ
ಅಮ್ಮನವರೇ, ನೋಡಿ, ನಾನು ಹೊಸದಾಗಿರೋ ಆಜ್ಞೆ ನಿಮಗೆ ಬರೀತಾ ಇಲ್ಲ, ಮೊದಲಿಂದಲಿದ್ದ ಆಜ್ಞೆ.
ಮೊದಲು
ಅದೇನದು?
ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವವರಾಗಿರೋಣ ಎಂದು ನಿನ್ನನ್ನು ಕೇಳಿಕೊಳ್ಳುತ್ತೇನೆ.
ನಾವು ಒಬ್ಬರನ್ನೊಬ್ರು ಪ್ರೀತಿಸುವವರಾಗಿರ್ಬೇಕು. ನೋಡ್ರಿ, ಒಬ್ಬರನ್ನೊಬ್ರು ಪ್ರೀತಿಸೋದೆಂಬುದು ಇವತ್ತು ಹೇಳುವುದಲ್ಲ, ಆದಿಂದ ಇರೋದು.
Amen.
ಸಭೆಯಲ್ಲಿ ಪ್ರೀತಿ ಮಾಡಿದ್ರೆ ಪರಲೋಕ ಹೇಗೆ ಹೋಗ್ತಾರಮ್ಮ?
Hallelujah.
ಸಭೆಯಲ್ಲಿ ದೇವರ ಮುಂದೆ ವಾಕ್ಯಕ್ಕೆ ಭಯಪಟ್ಟು ನಡೆಯುವವರನ್ನ, ಕೊಡುವವರನ್ನ ಸನ್ಮಾನಿಸಿ ಗೌರವಿಸ್ತಿರುವ ಯಾರಾಗಲಿ ಅವ್ರು ಹೆಂಗೆ ಪರಲೋಕ ಹೋಗ್ತಾರೆ?
ಅದಕ್ಕೆ ದೇವರು ಹೇಳ್ತಾರೆ, ನೀವು ಒಬ್ಬರನ್ನೊಬ್ಬರು ಏನು ಮಾಡ್ರಿ?
ಪ್ರೀತಿಸುವರು.
ಪ್ರೀತಿಸೋರಾಗ್ರಿ. ಈ ಪ್ರೀತಿ ಏನಾಗಿದೆ? ದೇವರ ಮೇಲಿರುವ ಪ್ರೀತಿ ಅಂದ್ರೆ, ನಮ್ಮಲ್ಲಿ ನಿಜವಾಗಿರೋ ಪ್ರೀತಿ ಇದೆ ಅಂದ್ರೆ ಅದರ ಅರ್ಥ ಏನು?
ದೇವರ ಆಜ್ಞೆಗಳನ್ನು ಅನುಸರಿಸಿ
ದೇವರ ಆಜ್ಞೆಗಳನ್ನ ಅನುಸರಿಸಿ ನಡೆಯುವುದೇ.
Amen.
ದೇವರ ಆಜ್ಞೆಗಳನ್ನು ಅನುಸರಿಸಿ ನಡೀರಿ. ನಿಮಗೆ ಒಬ್ಬರನ್ನು ಪ್ರೀತಿಸೋದು ಸರಿ, ನಾನೇ ಅವ್ರ ಮೇಲೆ ಕೋಪನ ತೋರಿಸಪ್ಪ, ನಾನು ಅವ್ರ ಮೇಲೆ ಪ್ರೀತಿ ಇಟ್ಟಿದ್ದೀನಿ ಅಂತ. ಪ್ರೀತಿ ಇಟ್ಟರೆ ಏನು ಗೊತ್ತಾ? ಫಸ್ಟ್ ದೇವರ ಆಜ್ಞೆ ಕೈಕೊಂಡು ನಡ್ರಿ.
Amen.
ದೇವರ ಆಜ್ಞೆ ಹೇಳುತ್ತೆ, ದೇವರ ಆಜ್ಞೆ ಹೇಳುತ್ತೆ ಗೊತ್ತಾ? ಮೊದಲಾಗಿ ಅವರು ಏನೇ ಮಾಡಿದ್ರು ನೀನು ತಲೆಗೆಡಿಸ್ಕೋಬೇಡ, ನೀನು ಅವ್ರ ಮೇಲೆ ತೋರಿಸೋ ಪ್ರೀತಿ ಕರೆಕ್ಟಾಗಿಲ್ಲ.
Hallelujah.
ಇದು ಒಬ್ಬೊಬ್ಬರಲ್ಲಿ ಬಂದ್ಬಿಟ್ರೆ ಸಭೆ ಹೆಂಗಿರುತ್ತೆ ಹೇಳ್ರಿ? ವಿಶ್ವಾಸ ಹೆಂಗಿರ್ತಾರೆ? 6ನೇ ವಾಕ್ಯ ಹೇಳ್ತದೆ,
ದೇವರ ಆಜ್ಞೆಗಳನ್ನು
ದೇವರ ಆಜ್ಞೆಗಳನ್ನು
ನಾವೆಲ್ಲರೂ ದೇವರ ಆಜ್ಞೆಯನ್ನು ಕೈಕೊಂಡು ನಡೆಸೋದೇ ದೇವರ ಪ್ರೀತಿ. ಅಲ್ಲಿ ದೇವರ ಪ್ರೀತಿ ಅಂತ ಬರ್ಬೇಕು, ಪ್ರೀತಿ ಅಲ್ಲ, ದೇವರ ಪ್ರೀತಿ. ಸೆಕೆಂಡ್,
ಪ್ರೀತಿ, ದೇವರ ಪ್ರೀತಿಯಲ್ಲಿ ನಡೆಯಬೇಕೆಂಬುದೇ
ದೇವರ ಪ್ರೀತಿಯಲ್ಲಿ ನಡೆಯಬೇಕೆಂಬುದೇ ನೀವು ಆದಿಯಿಂದಲೂ ಕೇಳಿದ ದೇವರ ಆಜ್ಞೆ.
ನೀವು ಮೊದಲಿಂದಲೂ ಕೇಳಿದ ಅಪ್ಪಣೆ.
ದೇವರ ಆಜ್ಞೆ ಇವತ್ತಲ್ಲ, ಅದು ಆದಿಯಿಂದಲೂ. ನೀವು ಒಬ್ಬರನ್ನೊಬ್ಬರು ಪ್ರೀತಿ ಮಾಡಬೇಕು. ಹೇಗೆ? ದೇವರ ವಾಕ್ಯಕ್ಕೆ ಅನುಸಾರವಾಗಿ, ದೇವರ ಪ್ರೀತಿಗೆ ಅನುಸಾರವಾಗಿ ನೀವು ಪ್ರೀತಿ ಮಾಡುವವರಾಗಿರ್ಬೇಕು ಎಂಬುದೇ. ಈ ಆರು ವಾಕ್ಯದಲ್ಲಿ ದೇವರ ವಾಕ್ಯಗಳನ್ನ, ಉಪದೇಶಗಳನ್ನ ಪ್ರೀತಿಸಿ, ಒಬ್ಬರನ್ನೊಬ್ಬರು ದೇವರ ದೃಷ್ಟಿಯಲ್ಲಿ ದೇವರ ವಾಕ್ಯಕ್ಕೆ ಅನುಸಾರವಾಗಿ ಪ್ರೀತಿಸಿ ನಡ್ಕೊಳ್ಬೇಕೆಂಬ ಸಾಕ್ಷಿ. ಎರಡನೇ ಭಾಗ ಬರೋಣ, 7ನೇ ವಾಕ್ಯದ.
ಮನುಷ್ಯನಾಗಿ ಬಂದಿರುವ ಯೇಸು ಕ್ರಿಸ್ತನನ್ನು
ಮನುಷ್ಯನಾಗಿ ಬಂದಿರುವ ಯೇಸು ಕ್ರಿಸ್ತನನ್ನು
ಒಪ್ಪದೇ ಇರುವ ಮೋಸಗಾರರು
ನೋಡಿ, ಯೇಸು ಕ್ರಿಸ್ತನು ಒಪ್ಪದೇ ಇರುವ ಮೋಸಗಾರ ಯಾರು ಗೊತ್ತಾ? ಯಾರು? ಹೋದ್ರ ಮುಂದೆ ಅನೇಕ ಮಂದಿ ಹೊರಟು ಬಿಟ್ಟಿದ್ದಾರೆ.
ಅನೇಕ ಮಂದಿ ಹೊರಟು
ಅಂದ್ರೆ ಸುಳ್ಳು ಉಪದೇಶಗಳು, ಸುಳ್ಳು ಬೋಧನೆ ಹೇಳುವ ಅನೇಕ ಮೋಸಗಾರರು ಹುಟ್ಟುಕೊಂಡ್ಬಿಟ್ಟಿದ್ದಾರೆ.
ಲೋಕದೊಳಗೆ
ಅವ್ರು ಯಾರಗಳ? ಮಾಂಸದಲ್ಲಿ ಶರೀರದಲ್ಲಿ ಬಂದ ಯೇಸುವನ್ನು ಏನ್ ಮಾಡೋಣ? ಒಪ್ಪಲ್ಲ.
Hallelujah.
ಅದು ಹೆಂಗೆ ನೋಡಿ, ಮುಂದಕ್ಕೆ ಹೋದಣ.
ಯೇಸುವನ್ನು ಒಪ್ಪದವನು ಮೋಸಗಾರನು,
ಯೇಸುವನ್ನು ಒಪ್ಪದವನು ಮೋಸಗಾರನು, ಕ್ರಿಸ್ತ ವಿರೋಧಿಯು ಆಗಿದ್ದಾನೆ.
ಕ್ರಿಸ್ತ ವಿರೋಧಿಯು ಆಗಿದ್ದಾನೆ.
ಹೋದಣ.
ನಾವು ಪ್ರಯಾಸಪಟ್ಟು ಮಾಡಿದವುಗಳನ್ನು
ಮನುಷ್ಯನಾಗಿ ಬಂದಿರುವ
ನಾವು ಪ್ರಯಾಸಪಟ್ಟು ಮಾಡಿದವುಗಳನ್ನು
ನೀವು ಕಳಕೊಳ್ಳದೆ
ನೀವು ಕಳಕೊಳ್ಳದೆ ಅದರ ಫಲವನ್ನು ಹೊಂದುವಂತೆ ಜಾಗರೂಕರಾಗಿರ್ರಿ.
ಹೊಂದುವಂತೆ ಜಾಗರೂಕರಾಗಿರಿ.
ಅರ್ಥ ಮಾಡ್ಕೋಬೇಕು, ನಾವು ಹೊಂದಿರುವಂತ ನಾವು ಹೊಂದಿರೋ ಫಲ ಏನಮ್ಮ? 8ನೇ ವಾಕ್ಯ ಏನಂತ ಓದು ಮತ್ತೆ.
ನಾವು ಪ್ರಯಾಸಪಟ್ಟು
ನಾವು ಪ್ರಯಾಸಪಟ್ಟು ಮಾಡಿದ್ದು.
ಮಾಡಿದವುಗಳನ್ನು
ಏನ್ ಮಾಡಿದ್ವಿ ಪ್ರಯಾಸಪಟ್ಟು? ದೇವರ ಮಕ್ಕಳಾಗಿದ್ವಿ, ಸಭೆಗೆ ಬಂದಿದ್ವಿ, ಪ್ರಾರ್ಥನೆ ಕೂಡಿ ಬರ್ತಾ ಇದ್ವಿ, ದೇವರ ಮೇಲೆ ನಂಬಿಕೆ ಇಟ್ಟಿದ್ವಿ. ನಾವು ಪ್ರಯಾಸಪಟ್ಟು ಬಂದಿದ್ವಿ ಇಷ್ಟೇ. ನಾವು ಈ ಪ್ರಯಾಸ ಪಟ್ಟಿದ್ದೇನು? ಚರ್ಚಿಗೆ ಬರೋದು, Prayer ಮಾಡೋದು, ದೇವ್ರ ಮೇಲೆ ವಿಶ್ವಾಸ ಇಟ್ಟಿರೋದು, ದೇವ್ರ ಸನ್ನಿಧಿಗೆ ಬರೋದು, ಕೂಡಿ ಬರೋದು. ನಾವು ಪ್ರಯಾಸಪಟ್ಟು ಬರ್ತಾ ಇದ್ವಿ. ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್,
ನೀವು ಕಳಕೊಳ್ಳದೆ
ನೀವು ಕಳ್ಕೊಳ್ಬಾರ್ದು. ಇದಕ್ಕೆ ಫಲ ಇದೆ. ಯಾಕಂದ್ರೆ ಓದೋಣ, ಪೂರ್ಣ ಫಲವನ್ನು ಹೊಂದುವಂತೆ ಜಾಗೃತ.
ಪೂರ್ಣ ಫಲವನ್ನು ಹೊಂದುವಂತೆ ಜಾಗರೂಕರಾಗಿರಿ.
ಪೂರ್ಣ ಫಲ ಏನು? ನೀವು ಪ್ರಯಾಸಪಟ್ಟು ಚರ್ಚಿಗೆ ಬಂದಿರಿ, ವಿಶ್ವಾಸರಾಗಿ ದೇವರ ಮಕ್ಕಳಾಗಿ. ಇದಕ್ಕೆ ಫಲ ಏನು? ಪರಲೋಕ ಹೋಗ್ಬೇಕು. ಸೆಕೆಂಡ್, ಕಡೆಯವರೆಗೆ ದೃಢವಾಗಿ ಇರಬೇಕು. ಮೂರನೇದು, ಇಲ್ಲಿ ನಾವು ಉಪದೇಶದಲ್ಲಿ ನೆಲೆಗೊಂಡಿರ್ಬೇಕು. ಇದುವೇ ಅದರ ಫಲ. ನಮ್ಮ ಫಲ ಸಿಗ್ಬೇಕಂತ ಇಟ್ಕೋ. ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ನಾವು ಪರಲೋಕ ರಾಜ್ಯ ಹೋಗ್ಬೇಕು. ಇದು ಎರಡಕ್ಕೆ ದೇವರು ಕೊಡುವಂತ ಫಲ ಇದೆಯಲ್ಲ, ಅದು ಭೂಮಿಯಲ್ಲಿ ಆಗಲಿ ಪರಲೋಕದಲ್ಲಿ ಆಗಲಿ, ಇದನ್ನ ನಾವೇನ್ ಮಾಡ್ಬೇಕು? ಪಡ್ಕೊಳ್ಳೋಕೆ ನಾವು ಎಚ್ಚರಿಕೆ ಆಗಿರ್ಬೇಕು. ಇದನ್ನ ಯಾರು ನಮ್ಮನ್ನು ಯಾರು ಮಾಡಬಾರ್ದು, ಮೋಸ ಮಾಡಬಾರ್ದು, Church ಬಂದು ನಮ್ಮನ್ನು ಕೆಡಿಸಬಾರ್ದು, ಬರ್ತಾ ಇರೋ ನಮ್ಮನ್ನು ಅಡ್ಡಿಪಡಿಸಬಾರ್ದು, ನಾವು ಯಾರು ನೋಡಿ ನಾವು ಹಿಂದಕ್ಕೆ ಹೋಗಬಾರ್ದು. ಇದೆಲ್ಲ ನಾವೇನ್ ಮಾಡ್ಬೇಕು? ಎಚ್ಚರಿಕೆ ಆಗಿರ್ಬೇಕು.
ಆಮೆನ್.
9 ವಾಕ್ಯ ನೋಡೋಣ.
ಕ್ರಿಸ್ತನ ಉಪದೇಶದಲ್ಲಿ ನೆಲೆಗೊಳ್ಳದೆ ಅದನ್ನು ಅತಿಕ್ರಮಿಸಿ.
ಕ್ರಿಸ್ತನ ಉಪದೇಶದಲ್ಲಿ ನೆಲೆಗೊಳ್ಳದೆ. ನೋಡಿ, ಈಗ ಯಾರು ಇದನ್ನ ಯಾರಿಂದ ಎಚ್ಚರಗೊಳ್ಬೇಕು? ಪ್ರಪಂಚದವರಂತಲ್ಲ, ಲೋಕದವರಿಂದಲ್ಲ. ಇಲ್ಲಿ ಕ್ರಿಸ್ತನ ಉಪದೇಶವನ್ನು ನೆಲೆಗೊಳ್ಳದೆ.
ಕ್ರಿಸ್ತನ ಉಪದೇಶದಲ್ಲಿ ನೆಲೆಗೊಳ್ಳದೆ.
ಒಂದೆಲೆಯ ಹಾಗಾದ್ರೆ ಹೊಂದಿರುವ ರಕ್ಷಣೆ, ದೇವರ ಕೃಪೆಯಿಂದ ಪ್ರಯಾಸಪಟ್ಟು ಸಭೆಗೆ ಬಂದಿರುವ ಆ ಅನುಭವ, ನಮಗೆ ಪ್ರಾರ್ಥನೆಗೆ, ಉಪವಾಸಕ್ಕೆ, ಆಲಯಕ್ಕೆ, ಆರಾಧನೆ ಬರುವಂತ ಇದರಿಂದ ನಮಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಮಕ್ಕಳಿಗೆ, ಜೀವನಕ್ಕೆ ಆಶೀರ್ವಾದ ಈ ಗುರಿ ಇಟ್ಕೊಂಡು ಬಂದಿವಿ ನೋಡಿ.
ಹಲ್ಲೆಲೂಯಾ.
ಇದನ್ನ ಏನ್ ಮಾಡಬಾರ್ದು? ಕ್ರಿಸ್ತನ ಉಪದೇಶದಲ್ಲಿ ನೆಲೆಗೊಳ್ಳದೆ. ಅಂದ್ರೆ ಸಭೆಯಲ್ಲಿರುವಂತ ಸೇವಕರಿರುವಂತ ವಾಕ್ಯಗಳು, ಉಪದೇಶಗಳು, ಕ್ರಿಸ್ತನ ಸಭೆಯಲ್ಲಿ ಹೇಗಿರಬೇಕು, ಹೇಗೆ ನಡಿಬೇಕು ಎಂಬ ಪ್ರಮಾಣ, ಇವುಗಳನ್ನು ಏನ್ ಮಾಡಬಾರ್ದು? ಅತಿಕ್ರಮಿಸಿ ನಡಿಬೇಕು. ಅತಿಕ್ರಮಿಸೋದು ಏನು ಹೇಳ್ರಿ? ಓವರ್ಟೇಕ್, ಮೀರಿ ನಡೆಯೋದು. ಏನ್ ಮಾಡೋದು? ಸಭೆಗೆ ಮೀರಿ ನಡೆಯೋದು, ಸೇವಕರು ಹೇಳುವಂತ ದೇವರ ವಾಕ್ಯಕ್ಕೆ ಮೀರಿ ನಡೆಯೋದು, ಸಭೆಯಲ್ಲಿರುವ ನಮ್ಮ ಸಭೆಗೆ ತಕ್ಕ, ದೇವರ ಸಭೆಗೆ ತಕ್ಕ ಕ್ರಮ ನಿಯಮಗಳನ್ನು ಮೀರಿ ನಡೆಯೋದು. ಈಗ ಮೀರಿ ನಡೆಯುವರು ಯಾರು ಗೊತ್ತಾ? ನೋಡಿ, ಕ್ರಿಸ್ತನ ಉಪದೇಶದಲ್ಲಿ ನೆಲೆಗೊಳ್ಳದೆ ಅದನ್ನು ಅತಿಕ್ರಮಿಸಿ ನಡೆಯುವವನಿಗೆ ಯಾರಿಲ್ಲ?
ದೇವರ ಅನ್ಯೋನ್ಯತೆ ಇಲ್ಲ.
ದೇವರೇ ಇಲ್ಲ. ನೀವು ಹೊಂದಿರುವ ರಕ್ಷಣೆ, ನೀವಿರುವ ಸಭೆ, ಇದರಿಂದ ನೀವು ಬಿದ್ದು ಹೋಗ್ಬಾರ್ರಿ, ಯಾರಿಂದ ಹಿಂದಕ್ಕೆ ಹೋಗ್ಬಾರ್ರಿ, ಇದು ಮೀರಿ ನಡೆಯುವ ಜೊತೆಗೆ ಸೇರ್ಬಾರ್ರಿ. ಮುಂದೆ ಬರ್ತಾರೆ ನೋಡಿ. ಈಗ ಇಂಥವರಿಗೆ ದೇವರಿಲ್ಲ, ಆಮೇಲೆ ಅವರಿಗೆ ತಂದೆಯಾಗಿರುವ ದೇವರಿಲ್ಲ, ಕುಮಾರನಾಗಿರುವ ಕ್ರಿಸ್ತನ ಐಕ್ಯತೆ ಅವರಿಗೆ ಇಲ್ಲವೇ ಇಲ್ಲ.
ಇಲ್ಲ.
ಈಗ 10ನೇ ವಾಕ್ಯ, ಈ ಉಪದೇಶಕ್ಕೆ ಒಪ್ಪದಿರುವವನು ಯಾವನಾದರೂ ನಿಮ್ಮ ಬಳಿಗೆ ಬಂದ್ರೆ ಅವನು ಮನೆ ಒಳಗೆ ಸೇರಿಸು.
ಈ ಉಪದೇಶಕ್ಕೆ ಒಪ್ಪದಿರುವ ಯಾವನಾದರೂ ನಿಮ್ಮ ಬಳಿಗೆ ಬಂದರೆ ಅವನನ್ನು ಮನೆಯೊಳಗೆ ಸೇರಿಸಿಕೊಳ್ಳಬೇಡಿರಿ.
ದೇವರು ಬಿಟ್ಟು, ದೇವರ ಸಭೆ ಬಿಟ್ಟು, ದೇವರು ಕೊಟ್ಟ ರಕ್ಷಣೆ ಬಿಟ್ಟು ದ್ರೋಹ ಮಾಡಿ ಹೋಗೋರು ಹೇಗೆ ದೇವರ ಮಕ್ಕಳಾಗ್ತಾರೆ? ನೀವು ಕೊಡ್ತೀರ ಅವರಿಗೆ ದೇವರ ಮಕ್ಕಳೆಂಬ ಸ್ಥಾನ? ದೇವರ ಕೊಟ್ಟಿಲ್ಲ. ದೇವರ ಸಭೆಯಲ್ಲಿ ದೇವರ ಸಭೆ ಕೊಡಲ್ಲ. ದೇವರ ವಾಕ್ಯವೇ ಅದು ಒಪ್ಪಲ್ಲ. ಒಪ್ಪದೆ ನೀವು ಮಾತ್ರ ಏನು ಮಾಡ್ತೀರ? ಅವನ್ನ ಎತ್ತಿ ತಲೆ ಮೇಲೆ ಇಟ್ಕೊಂತೀರ. ಉಪದೇಶವನ್ನು ಮೀರಿ, ಸಭೆ ಮೀರಿ ಹೋಗುವವನ್ನ ನಡೆಯುವನು ಯಾರು ವಿಶ್ವಾಸಿ ಅಲ್ಲ. ಇದನ್ನೇನು ಮಾಡ್ಬೇಕು? ಫಸ್ಟ್ ನಾವು ಅರಿತು ಜೀವನ ಮಾಡಬೇಕು.
Hallelujah.
ಈಗ ನೀವು ಬೀಳದಂತೆ ನಿತ್ಯವಾಗಿ ರಾಜ್ಯಕ್ಕೆ ಹೋಗುವಂತೆ ದೇವರ ಸಭೆಯಲ್ಲಿ ಸ್ಥಿರವಾಗಿರ್ಬೇಕಂದ್ರೆ ಈ ವಿಷಯದಲ್ಲಿ ಎಚ್ಚರವಾಗಿರ್ಬೇಕು. ಅವ್ರಿಗೆ ಏನ್ ಮಾಡ್ಬೇಡ್ರಿ, ನೀವು ನಿಮ್ಮ ಮನೆ ಒಳಗೆ ಸೇರಿಸ್ಕೊಳ್ಬೇಡ್ರಿ.
ಸೇರಿಸಿಕೊಳ್ಳಬೇಡಿ.
ಸೆಕೆಂಡ್, ಅವರಿಗೆ ಶುಭವಾಗಲಿ ಅಂತಲ್ಲ, ಅವರಿಗೆ ಹೇಳ್ತಾರೆ ಸ್ತೋತ್ರ, ಪ್ರೈಸ್ ಲಾರ್ಡ್.
ಅವನಿಗೆ ಶುಭವಾಗಲಿ ಎಂದು ಹೇಳಬೇಡಿರಿ. ಶುಭವಾಗಲಿ ಎಂದು
ಶುಭ ಅಂತ ಹೇಳಿದ್ರೆ ನಿಮಗೆ ಅರ್ಥ ಆಗಲ್ಲ. ಅದೆಲ್ಲ ಪದಲ್ಲ ಬರೋದು ಅಲ್ಲಿ. ನೀವು ಅವರಿಗೆ ಪ್ರೈಸ್ ಲಾರ್ಡ್ ಹೇಳ್ಬೇಡ, ಸ್ತೋತ್ರ ಹೇಳ್ಬೇಡ. ನೆಕ್ಸ್ಟ್ 11ನೇ ವಾಕ್ಯದಲ್ಲಿ ಅವನಿಗೆ
ಅವನಿಗೆ ಸ್ತೋತ್ರವಾಗಲಿ ಎಂದು ಹೇಳುವವನು
ಸ್ತೋತ್ರವಾಗಲಿ ಎಂದು ಹೇಳುವವನು ಅವನ ದುಶ್ಚರಿತ್ರೆಗಳಿಗೆ ದೇವರಿಗೆ, ದೇವರ ನಾಮಕ್ಕೆ, ಉಪದೇಶಕ್ಕೆ, ಸಭೆಗೆ ಮೀರಿ ಜೊತೆಯಲ್ಲಿ ಪ್ರೈಸ್ ಲಾರ್ಡ್ ಹೇಳಿ ಅವ್ರ ಜೊತೆ ಮನೆ ಕರೆಸಿ, ಇಲ್ಲ ನೀವು ಅವ್ರ ಜೊತೆಗೆ ಹೋಗಿ ಈ ಮಾಡಿದ್ರೆ ಅವ್ರ ಶಾಪ ನಿಮಗೆ ಬರುತ್ತೆ ಅಂತ ದೇವ್ರ ವಾಕ್ಯ ಹೇಳುತ್ತೆ.
ಅವನ ದುಷ್ಕೃತ್ಯಗಳಲ್ಲಿ ಪಾಲುಗಾರನಾಗ
ಇದು Pre ಶಾಪ.
Hallelujah.
ಆಮೇಲೆ ಹೇಳೋದು, ಪಾಸ್ಟ್ರೇ ನಾನೇನಂಗಲ್ಲ ನಡೆದೇ ಇಲ್ಲ, ಆದ್ರೆ ಯಾಕೆ ನನಗೆ ಬರುತ್ತೆ? ಇದಕ್ಕೆ 100% ಆನ್ಸರ್ ಇದೆ. ಯಾರು ಕೇಳಿದ್ರು?
Amen.
ಕ್ರಿಸ್ತನ ಉಪದೇಶವನ್ನು ಅತಿಕ್ರಮಿಸಲು ಇವರು ಯಾರಿಲ್ಲ, ದೇವರಿಲ್ಲ. ತಂದೆಯಾಗಿ ದೇವರ ಐಕ್ಯತೆ ಇಲ್ಲ, ಕುಮಾರನಾಗಿ ಕ್ರಿಸ್ತನ ಐಕ್ಯತೆ ಇಲ್ಲ. ಇಂಥವರಿಗೆ ವಂದನೆ ಹೇಳಿ ಅವ್ರನ್ನ ವಂದಿಸಿ ಅವ್ರ ಜೊತೆಗೆ ಸೇರುವವರಿಗೆ ಅವರ ಶಾಪ ಇವರಿಗೆ ಬರುತ್ತದೆ ಫ್ರೀಯಾಗಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ.
Hallelujah.
ಅದರಿಂದ ನಾವು ಈ ಕೊನೆ ಕಾಲದಲ್ಲಿ ಎಚ್ಚೆತ್ತುಕೊಳ್ಳೋಣ.
Amen.
ನಾವು ನಡೆಯುವ ವಿಧವನ್ನು ನಾವು ಗ್ರಹಿಸಿಕೊಳ್ಳೋಣ. ಕೊರಿಂಥ ಮೊದಲನೇ ಪತ್ರಿಕೆಯಲ್ಲಿ ನಾವು ಓದಿದ ವಾಕ್ಯವನ್ನು ಕೂಡ ಓದಿ 10ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ, ನಿಂತಿರುವೇನು ಎಂದು ಹೇಳುವವನು,
ನೆನೆಸುವವನು ಬೀಳದಂತೆ ಎಚ್ಚರಿಕೆಯಾಗಿರು.
ನಿಂತಿದ್ದೇನೆ ಎಂದು ಹೇಳುವವನು ಬೀಳದಂತೆ ಎಚ್ಚರಿಕೆ ಆಗಿರಲಿ.
ಎಚ್ಚರಿಕೆಯಾಗಿರು.
ನಾವು ದೇವರು ನಮಗೆ ಸಭೆ ಕೊಟ್ಟಿದ್ದಾರೆ, ಉಪದೇಶ ಕೊಟ್ಟಿದ್ದಾರೆ, ಸೇವಕರು ಕೊಟ್ಟಿದ್ದಾರೆ, ನಾವು ನಡೆಯಬೇಕಾದ ಮಾರ್ಗವನ್ನು ಕೊಟ್ಟಿದ್ದಾರೆ. ನಾವು ಅದರಲ್ಲಿ ನಿಂತು ಬೀಳದಂತೆ ನೋಡಿಕೊಳ್ಳೋಣ, ಪರಿಶೋಧನೆ ಮಾಡೋಣ. ಈ ಕೊನೆ ಕಾಲಗಳಲ್ಲಿ ಕ್ರಿಸ್ತನಲ್ಲಿರುವ ವಿಶ್ವಾಸದಲ್ಲಿ, ಭಕ್ತಿಯಲ್ಲಿ, ದೇವರು ನಮಗೆ ಕೊಟ್ಟ ಸಭೆಯಲ್ಲಿ, ಉಪದೇಶದಲ್ಲಿ ಬಲವಾಗಿ ದೃಢವಾಗಿ ನಿಂತು ದೇವರ ಕೃಪೆಯನ್ನು ಹೊಂದಿಕೊಂಡು, ದೇವರ ಕೃಪೆ, ದಯೆ, ಕರುಣೆ, ಅದರಿಂದ ಉಂಟಾಗುವ ದೈವಿಕವಾಗಿರುವ ಆಶೀವಾ೯ದ, ಸತ್ಯವನ್ನು ಅನುಸರಿಸಿ ನಡೆಯುವಂತಹ ಜೀವನದಲ್ಲಿ ದೇವರು ಕೊಡುವ ಭಾಗ್ಯ, ಇವುಗಳನ್ನು ಅನುಭವಿಸೋದಕ್ಕೆ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳೋಣ. ಇದನ್ನು ವಂಚಿಸಿ ಮೋಸಗೊಳಿಸುವಂತಹ ದುಷ್ಟ ಕ್ರಿಯೆಗಳು, ದುಷ್ಟ ಆಲೋಚನೆಗಳು, ದುಷ್ಟ ಕಾರ್ಯಗಳು ನಮ್ಮನ್ನು ಮುಟ್ಟದಂತೆ ಕಾಪಾಡಿಕೊಳ್ಳೋಣ. ನನ್ನ ಜನರು, ನನ್ನ ಮಕ್ಕಳು ಸತ್ಯವನ್ನು ಅನುಸರಿಸಿ ನಡೀತಾರೆ ಎಂದು ಹೇಳುವುದಕ್ಕಿಂತ ಮೇಲಾಗಿರುವ ಸಂತೋಷ ದೇವರಿಗೆ ಬೇರೆ ಏನಿಲ್ಲ. ಅದರ ಮೂಲಕವಾಗಿ ಉಂಟಾಗುವ ದೇವರ ಕೃಪೆ, ದೇವರ ದಯೆ, ದೇವರ ಕರುಣೆ, ಅದರಿಂದ ಉಂಟಾಗುವ ದೇವರು ಕೊಡುವಂತಹ ಸೌಭಾಗ್ಯವು ನಾವು ಅನುಭವಿಸೋದಕ್ಕೆ ನಮ್ಮ ನಾವು ಸಮರ್ಪಿಸಿಕೊಳ್ಳೋಣ. ನಮ್ಮ ನಾವು ಸಮರ್ಪಿಸಿಕೊಳ್ಳೋಣ. ಪ್ರಾರ್ಥಿಸೋಣ. ಗ್ಲೋರಿ. ಭೂಪರಲೋಕದ ಒಡೆಯನಾಗಿ ಸರ್ವಶಕ್ತ ದೇವರ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರಯ್ಯ. ಈ ವಾಕ್ಯವನ್ನು ಕೇಳಿದ ಎಲ್ಲ ನಿನ್ನ ಮಕ್ಕಳು ಬೇನಪ್ಪ, ಒಬ್ಬೊಬ್ಬರನ್ನಪ್ಪ ನಿನ್ನ ಹಸ್ತದಲ್ಲಿ ಸಮರ್ಪಿಸಿಕೊಡ್ತೀನಿ ರಾಜ. ಒಬ್ಬೊಬ್ಬರು ನೀನು ಮುಟ್ಟು ರಾಜ. ಇದು ಕೊನೆ ಕಾಲವಾಗಿರುವಂತ ಸೈತಾನನು ಅಪಾತನೆ ಅತಿಕ್ರಮಿಸಿ ನಡಿಬವನು, ಸಭೆಯ ಉಪದೇಶನ ಮೀರುವವನು, ನಡಿಬವರನ್ನು ಅಡ್ಡಿಪಡಿಸುವವನು, ನಡಿಬವನ ಕೆಡಿಸುವವನು, ದುಷ್ಟರ ಆಲೋಚನೆಗಳಿಂದ, ದುಷ್ಟರ ಮಾರ್ಗದಿಂದ ನಿನ್ನ ಮಕ್ಕಳಾಗಿರುವ ನಿನ್ನ ಸಭೆಯನ್ನ ಸುತ್ತಲೂ ಬೇಲಿ ಹಾಕು ರಾಜ. ದುಷ್ಟನ ಆಲೋಚನೆ, ಕೆಡುಕನ ಆಲೋಚನೆಗಳು ಯಾರನ್ನು ಬಂಧಿಸದಂತೆ, ಯಾರನ್ನು ತಡೆಪಡಿಸದಂತೆ ಎಲ್ಲ ಕ್ರಿಯೆಗಳು ಯೇಸು ನಾಮದಲ್ಲಿ ಮುರಿದಾಕಲ್ಪಡಲಿ. ಅದ್ಭುತಗಳನ್ನು ಮಾಡಿ ರಾಜ. ಒಬ್ಬೊಬ್ಬರನ್ನು ಬಲಪಡಿಸುತ್ತಾರೆ, ಒಬ್ಬೊಬ್ಬರನ್ನು ಧೈರ್ಯಪಡಿಸಯ್ಯ. ನೀವು ದೇವರ ಮಕ್ಕಳಾಗಿ ನಿಂತಿದ್ದೀರಿ ಎಂಬುದಾಗಿ, ಮಗಳೇ ಮಗನೇ ದಿಗ್ಭ್ರಮೆ ಕೊಳ್ಳಬೇಡ, ನಾನು ನಿನ್ನ ಸಹಾಯಕರ್ತೇನೆ ಎಂಬುದಾಗಿ, ನೀವು ಬಲವಾಗಿ ದೃಢವಾಗಿ ಕಡಿಮೆಗೆ ನಿಲ್ರಿ ಎಂಬುದಾಗಿ ಒಬ್ಬೊಬ್ಬರನ್ನ ಸಂತೈಸು ರಾಜ, ಒಬ್ಬೊಬ್ಬರನ್ನು ಬಲಪಡಿಸು ರಾಜ. ಪ್ರಾರ್ಥನೆಯಲ್ಲಿ, ವಿಶ್ವಾಸದಲ್ಲಿ, ಭಕ್ತಿಯಲ್ಲಿ, ಸಭೆಯಲ್ಲಿ, ನಿನಗೆ ನಡೆಯುವಂತ ಜೀವನದಲ್ಲಿ ಕೊಡುವಂತ ಕಾರ್ಯಗಳಲ್ಲಿ ಉತ್ತಮರಾಗಿ ನಿಲ್ಲುವಂತವರಾಗಿ ನಿನ್ನ ಬಲಪಡಿಸು ರಾಜನೇ. ನಿನ್ನ ಪಾದ ಬಳಿ ಸಮರ್ಪಿಸು ರಾಜ. ಅದ್ಭುತವಾಗಿ ನಡೆಸಿ ಸಹಾಯ ಮಾಡು. ನಿನ್ನ ಕೃಪೆ ಆಶೀವಾ೯ದ ಮಕ್ಕಳಿಗೆ ಕೊಡು, ಬಿಡುಗಡೆ ಕೊಡು, ಜಯವನ್ನು ಕೊಡು. ಎಲ್ಲ ಬಲಹೀನತೆ ಬಿಟ್ಟು ಹೋಗಲಿ, ವ್ಯಾಧಿಗಳು ಬಿಟ್ಟು ಹೋಗಲಿ, ಸಾಲಗಳು ಬಿಟ್ಟು ಹೋಗಲಿ, ವಿರೋಧವಾಗಿರುವ ದುಷ್ಟ ಶಕ್ತಿ ಲಯವಾಗಲಿ. ನಿನ್ನ ನಾಮದಲ್ಲಿ ಒಬ್ಬೊಬ್ಬರ ಪಾಪ ಬಿಡಿಸಿ ಸಹಾಯ ಮಾಡು, ನಡೆಸಿಕೊಡು. ನೀನಾಗೆ ಮಾಡೋದಕ್ಕಾಗಿ ಸ್ತೋತ್ರ ಯೇಸು ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.